Hey guys, welcome to my YouTube channel. ನಾನಿವತ್ತು ನಮ್ಮ ಮಂಡ್ಯ ಸ್ಟೈಲ್ನಲ್ಲಿ ಮಾಡೋ ಅವರೆಕಾಯಿ ಕರ್ಮೀನ್ ಹುಳಿ ಸಾಂಬಾರನ್ನ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ಗಳು ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು. ಹಾಗೆ ನಾನಿಲ್ಲಿ ಖಾರದ ಪುಡಿನ ಮನೇಲೇ ಮಾಡಿರೋದನ್ನು ಯೂಸ್ ಮಾಡ್ತಿದ್ದೀನಿ, ಬೇಳೆ ಸಾಂಬಾರು ಪುಡಿ. ಮತ್ತು ಇದಕ್ಕೆ ಮೇಯ್ನಾಗಿ ನಾವು ಹುಣಸೆಹಣ್ಣನ್ನ ಹಾಕೋಬೇಕು, ಯಾಕಂದರೆ ಹುಳಿ ಸಾಂಬಾರಾಗಿರೋದ್ರಿಂದ ನಾವು ಇದಕ್ಕೆ ಹುಣಸೆಹಣ್ಣು ಹಾಕ್ಕೊಳ್ಳೇಬೇಕು. ಓಕೆ, ಈಗ ನಾನಿಲ್ಲಿ ನೀರು ಹಾಕ್ಕೊಳ್ದೇ ಮಸಾಲಾನ ರುಬ್ಕೊಳ್ತಾ ಇದ್ದೀನಿ. ಟೊಮೆಟೊಲೇ ನೀರು ಬಿಟ್ಕೊಳ್ಳೋದ್ರಿಂದ ನೀರು ಹಾಕೋ ಅವಶ್ಯಕತೆ ಇಲ್ಲ. ನಿಮಗೇನಾದ್ರು ಬೇಕು ಅಂತ ಅಂದರೆ ನೀರು ಹಾಕ್ಕೊಳ್ಳಿ, ಯಾಕಾದರೆ ಯಾಕಂದರೆ ನಾವು ನೀರು ಹಾಕಲೇಬೇಕು ಅದಾದಮೇಲೆ ಸಾಂಬಾರಿಗೆ. ಸೊ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ ಬನ್ನಿ. ಈಗ ಗ್ಯಾಸ್ ಮೇಲೆ ಪಾತ್ರೆ ಮಡಗಿದ್ದೀನಿ, ಪಾತ್ರೆ ಚೆನ್ನಾಗಿ ಕಾಯಲಿ. ನಾನು ಅಡುಗೆಗೆ ನಾನು ಇಲ್ಲಿ ಕಡಲೆಕಾಯಿ ಎಣ್ಣೆನ ಯೂಸ್ ಮಾಡ್ತಿದ್ದೀನಿ. ನಿಮಗೆ ಬೇಕು ಅಂದರೆ ಅಂದರೆ ನೀವು ಯಾವ ಆಯಿಲ್ ಯೂಸ್ ಮಾಡ್ತಿದ್ದೀರಾ ಆ ಆಯಿಲ್ನ ನೀವು ಯೂಸ್ ಮಾಡಿ. ಓಕೆ, ಈಗ ಬಾಂಡಿ ಕಾದಿದೆ ಪಾತ್ರೆ. ನಾನಿಲ್ಲಿ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ನಾನಿಲ್ಲಿ ಸಾಸಿವೆನ ಹಾಕ್ಕೊಳ್ತೀನಿ. ಸಾಸಿವೆ ಚೆನ್ನಾಗಿ <clears throat> ಸಿಡ್ದಿದೆ. ಓಕೆ, ಈಗ ನಾನಿಲ್ಲಿ ಜೀರಿಗೆ ಹಾಕ್ಕೊಳ್ತೀನಿ. ಅದಾದಮೇಲೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತೀನಿ. ಅದು ಹಸಿ ಸ್ಮೆಲ್ ಹೋಗಬೇಕು, ಸೊ ಚೆನ್ನಾಗಿ ಹುರ್ಕೊಳ್ಳೋಣ. ಓಕೆ, ಈಗ ಇದೆಲ್ಲ ಹುರ್ಕೊಂಡಾಗಿದೆ. ನಾನಿಲ್ಲಿ ಮಸಾಲಾನ ಹಾಕ್ಕೊಳ್ತೀನಿ. ಮಸಾಲ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಹುರ್ಕೋಬೇಕು, ಇಲ್ಲಾಂದರೆ ಹಸಿ ಸ್ಮೆಲ್ ಇರುತ್ತೆ ಸಾಂಬಾರು. ಸೊ ಹಾಗಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಳ್ಳಿ. ಈಗ ನಾನು ಮಿಕ್ಸಿನಲ್ಲಿ ಏನು ಸ್ವಲ್ಪ ನೀರಿತ್ತು ಅದನ್ನು ಬಿಸಾಕಲ್ಲ, ಅದನ್ನು ಸಾಂಬಾರಿಗೆ ಆಮೇಲೆ ಹಾಕ್ಕೊಳ್ತೀನಿ. ಈಗ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈಗ ನೀರು ಏನಿದೆ ಅದನ್ನು ಹಾಕ್ಕೊಳ್ತೀನಿ. ನಾನಿಲ್ಲಿ ಹಸಿ ಅವರೆಕಾಯಿನ ಮಿಕ್ಸ್ ಫಸ್ಟೇ ಒಂದು ಸಲ ಬೇಯಿಸ್ಕೊಂಡು ಇದು ಮಾಡಿಕೊಂಡಿದ್ದೀನಿ. ಸೊ ಇಲ್ಲ ಅಂತಂದರೆ ಅವರೆಕಾಯಿ ಬೇಯೋದು ನಿಧಾನ ಆಗುತ್ತೆ. ಇಲ್ಲಿ ಅವರೆಕಾಯಿನ ಹಾಕ್ಕೊಂಡು ಚೆನ್ನಾಗಿ ಕುದೀಲಿ. ನಾನು ಸ್ವಲ್ಪ ನೀರು ಹಾಕ್ತಿದ್ದೀನಿ. ಅಷ್ಟರಲ್ಲಿ ಇವಾಗ ನಾವು ಕರ್ಮೀನ ಹುರ್ಕೋಬೇಕು. ಬನ್ನಿ, ಈಗ ಬಾಣಲೀಲಿ ಕರ್ಮೀನ ಹುರ್ಕೊಳ್ಳೋಣ. ನಾವು ಕರ್ಮೀನ ನಾವು ಚೆನ್ನಾಗಿ ಹುರ್ಕೊಳ್ದೆ ಡೈರೆಕ್ಟಾಗಿ ಹಾಗೆ ಹಾಕಿದ್ರೆ ಸಾಂಬಾರು ಕೂಡ ಹಾಳಾಗುತ್ತೆ, ಜೊತೆಗೆ ಕರ್ಮೀನು ಕೂಡ ಹಾಳಾಗುತ್ತೆ. ಸೊ ಕರ್ಮೀನ ಚೆನ್ನಾಗಿ ಹುರ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಕರ್ಮೀನ ಹುರ್ಕೊಂಡು ಚೆನ್ನಾಗಿ. ಮತ್ತು ನೀವು ತೊಳಿಬೇಕಾದ್ರೆ ಏನು ಮಾಡಿ, ಕರ್ಮೀನ್ದು ತಲೆ ಏನಿದೆ ಆ ಪಾರ್ಟ್ನ ತೆಗೆದ್ಬಿಡಿ. ಅದರಲ್ಲಿ ಕಲ್ಲು ಮಣ್ಣು ಎಲ್ಲ ಸೇರಿಕೊಂಡಿರುತ್ತೆ. ಆಗ ಕರ್ಮೀನು ತಿನ್ನಬೇಕಾದ್ರೆ ನಮಗೆ ಕಲ್ಲು ಕಲ್ಲು ಸಿಗ್ತಾ ಇರುತ್ತೆ. ಸೊ ನಾವು ತೊಳಿಬೇಕಾದ್ರೆ ಆ ತಲೆ ಭಾಗ ಏನಿದೆ ಅದನ್ನು ತೆಗ್ದ್ಬಿಟ್ಟು ತೊಳ್ಕೊಳ್ಳೋಣ.
ಓಕೆ, ಈಗ ಕರ್ಮೀನೆಲ್ಲ ತೊಳ್ಕೊಂಡು ಸಾಂಬಾರು ಕೂಡ ಕುದ್ದಿರುತ್ತೆ. ಇಲ್ಲಿ ಕುದೀತಿರೋಂಥ ಸಾಂಬಾರಿಗೆ ಕರ್ಮೀನು ಹಾಕ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಇಲ್ಲಿಗ ಸಾಂಬಾರು ಚೆನ್ನಾಗಿ ಕುದ್ದು ರೆಡಿ ಆಗ್ತಾಯಿದೆ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ, ಮನೇಲಿ ಟ್ರೈ ಮಾಡಿ ನನಗೆ ಹೇಗಿತ್ತು ಟೇಸ್ಟ್ ಅಂತ ತಿಳಿಸಿ, ಪ್ಲೀಸ್ ಕಮೆಂಟ್ ಮಾಡಿ. ಬೇಕು ಅಂದರೆ ನೀವು ಇದಕ್ಕೆ ಆಲೂಗಡ್ಡೆ ಬದನೆಕಾಯಿ ಕೂಡ ಹಾಕೋಬೋದು.